ವಿರೋಧ ಇದ್ದೀನಿ ಅಂತೇಳಿ ನನ್ನ ಮೇಲೆ ಪ್ರತಿಭಟನೆ ಮಾಡಕ್ ಹೊಂಟಿದ್ರು ನಮ್ಮ ನಾರಾಯಣಗೌಡರು ಇವರೆಲ್ಲ ಸೇರಿ.
ಆಯ್ತು,
ನಂದು ಅದಲ್ಲ, ನಮ್ಮ ವಿರೋಧ ಪಕ್ಷದ ನಾಯಕರು ಸ್ಟಾರ್ಟಿಂಗ್ ಅಲ್ಲೇ ದೇವಯ್ಯನ ಮನೆ ಹರಾಜ್ 50,000ಕ್ಕೆ AC, 25,000 ತಾಸಿ, 25 ಕೋಟಿ ತಹಸೀಲ್ದಾರರು, 50 ಕೋಟಿ AC, ಇದನ್ನ ಹೇಳ್ತಾ ಇದ್ರಲ್ಲ, ಯಾರು ಮಾಡಿರೋರು? ಪರ್ಟಿಕ್ಯುಲರ್ ಆಗಿ ಇಂಥ ಪ್ರಕರಣದಲ್ಲಿ ಸರ್ಕಾರ ಭಾಗಿಯಾಗಿ ಇಂಥವ್ರು ಈ ಒಂದು ಹಣವನ್ನ ಪಡೀತಾ ಇದ್ದಾರೆ, ಯಾರು ಪಡೀತಾ ಇದ್ದಾರೆ, ಎಲ್ಲಿದೆ ಪ್ರಕರಣ ಅನ್ನೋದನ್ನ ನೀವು ಕೊಡಬೇಕು ಅಂತೇಳಿ ನಾನು ವಿರೋಧ ಪಕ್ಷದ ನಾಯಕರಿಗೆ ಕ್ಲಾರಿಫೈ ನಾನು ಮಾತಾಡಿದ್ ನಿಜ. ಅದಕ್ಕೆ ನಾನು ಕನ್ನಡ ಪರ ಸಂಘಟನೆಯವ್ರಿಗೆ ಹೇಳ್ತಾ ಇದ್ದೀನಿ, ನಾನು ಈ KPSC ನ ಸ್ವಚ್ಛಗೊಳಿಸ್ಬೇಕು. KPSC ಕೆಟ್ಟೋಗಿದೆ ಅನ್ನೋದು ನಮಗೂ ಗೊತ್ತಿದೆ. ಆ KPSC ನ ಎಲ್ಲಾ ನಡ್ಕೊ ಬಂದಿರೋ ದಾರಿ ಎಲ್ಲಾನು ಪರೀಕ್ಷೆ ಮಾಡಿದಾಗ ಅಲ್ಲಿ ನಿಜವಾಗ್ಲೂ ಅದು ಸರಿ ಇಲ್ಲ ಅಂತಕ್ಕಂಥದ್ದು ಎಲ್ಲರ ಜನರ ಮನಸ್ಸಿನಲ್ಲಿದೆ. ಅದು ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಸರಿ ಮಾಡ್ತೀವಿ ಅಂತ ಒಪ್ಕೊಂಡಿದ್ದಾರೆ, ಅದು ಮಾಡ್ಬೇಕು ಅವರು ಅಂತೇಳಿ ನಾನು ಒತ್ತಾಯ ಮಾಡ್ತೀನಿ.
ಅದಕ್ಕೇನು ರೀ ಎಕ್ಸಾಮ್ ಬೇಕಾ ಬೇಡವಾ?
ಆದ್ರೆ ನಾನು ಹೇಳಿದಂತದ್ದು ಕನ್ನಡ ಪರ ಸಂಘಟನೆಗಳು ತಪ್ಪು ತಿಳ್ಕೋಬಾರ್ದು. ನಾನು ಹೇಳಿದ್ದು ನೇರವಾಗಿ ಸರ್ಕಾರದ ಮೇಲೆ ಅಟ್ಯಾಕ್ ಮಾಡ್ತಾರೆ, ಏನೋ ನೇರವಾಗಿ ಸರ್ಕಾರವೇ 50 ಕೋಟಿ 30 ಕೋಟಿ 40 ಕೋಟಿ ಮಾಡಿದೆ ಅಂತ. KPSC ಒಂದು ಇಂಡಿಪೆಂಡೆಂಟ್ ಬಾಡಿ, ಅಲ್ಲಿ ಏನೇನಾರ ಮಾಡಿದ್ರೆ ಅವ್ನು ಯಾರು ಮಾಡಿದಾನೆ ಅವ್ನು ತಗೊಂಡು ಸೆಂಟ್ರಲ್ ಜೈಲ್ಗೆ ಹಾಕಿ, ಇಲ್ಲ ಏನ್ ಬೇಕಾದ್ರೂ ಮಾಡಿ, ಸರ್ಕಾರ ಇದರಲ್ಲಿ ಯಾವುದೇ ಇದಕ್ಕೆ ಭಾಗಿ ಆಗಿಲ್ಲ ಅಂತಕ್ಕಂಥ ಕ್ಲಾರಿಫಿಕೇಶನ್ ನಾನು ಅವತ್ತು ಕೊಟ್ಟಿದ್ದೆ.
ಆಯ್ತು, ಈಗ ರೀ ಎಕ್ಸಾಮ್ ಬೇಕಾ ಬೇಡವಾ?
ಅದಕ್ಕೆ ಈಗಲೂ ಕನ್ನಡ ಪರ ಸಂಘಟನೆಯವ್ರಿಗೆ ನಾನು ಹೇಳ್ತೀನಿ, ನಾನು ಯಾವುದೇ ಕಾರಣಕ್ಕೂ KPSC ನಡೆದಿರ್ತಕ್ಕಂಥ ಅನ್ಯಾಯದ ವಿರುದ್ಧ
ಅಧ್ಯಕ್ಷರೇ, ಸರ್ಕಾರ ಭಾಗಿಯಾಗಿದೆ ಅಂತ ಯಾರು ಹೇಳಿಲ್ಲ ಅಧ್ಯಕ್ಷರೇ.
ಈಗ ರೀ ಎಕ್ಸಾಮ್ ಬೇಕಾ ಬೇಡವಾ?
ಸರ್ಕಾರ ಭಾಗಿಯಾಗಿದೆ ಅಂತ ಯಾರು ಹೇಳಿಲ್ಲ.
ನಾನು
ನಾವು KPSC ದವ್ರು ತಪ್ಪದ ಅಂತ ಹೇಳ್ತಾರೆ ಶಿವಲಿಂಗೇಗೌಡ್ರು.
ಸರ್ಕಾರ ನೀವ್ ಯಾಕೆ ಹೇಳ್ತೀರಿ?
ನೋಡ್ರಿ, ನಮ್ಮ ಸರ್ಕಾರದ
ಹೇಳ್ತೀರಿ ಕೂತ್ಕೊಳ್ಳಿ, ನಿಮ್ಗೇನ್ ಸಮಸ್ಯೆ ಆಯ್ತು?
ಮುಖ್ಯಮಂತ್ರಿಗಳು ಉತ್ತರ ಕೊಟ್ಟಿದ್ದಾರೆ.
ಆಯ್ತು,
ಮುಖ್ಯಮಂತ್ರಿಗಳ ಉತ್ತರ ಏನಿದೆ, ಆ ಮುಖ್ಯಮಂತ್ರಿಗಳ ಉತ್ತರವನ್ನು ನಾವು ಸ್ವಾಗತ ಮಾಡಿದ್ದೇವೆ, ಅದಕ್ಕೆ ಬದ್ಧರಾಗಿರ್ತೀವಿ.
ಓಕೆ. CC Patil, CC Patil,
ಆದ್ರೆ ಯಾವುದೇ ಕಾರಣದಿಂದಲೂ ನಾನು ಇದಕ್ಕೆ ವಿರೋಧಿ ಅಲ್ಲ ಅಂತಕ್ಕಂಥ ಸಂದೇಶನ ಈ ಸದನದಿಂದ ನಾನು ಹೇಳಲಿಕ್ಕೆ
ಸನ್ಮಾನ್ಯ ಸಭಾಧ್ಯಕ್ಷರೇ, ಎಲ್ಲರೂ ನನಗೆ ಟೈಮ್
okay.
ಬಯಸ್ತೇನೆ.
ಕೊಟ್ಟದಂತ.